ಹಲೋ, ಎಂಚೊಲ್ಲಾರ ಮಾತೆರ್ಲ? ಇನಿ ಒಂಜಿ ಫಂಕ್ಷನ್ ಪಿದಾಡ್ದೆ. ಕತ್ತಲೆಡ್ ಚೂರು ಇನಿ ಒಂಜಿ ಅಗೆಲುಂಡು ಎನ್ನ ಅಜ್ಜಿಲ್ಲಲ್. ಅಂಚ ಹಸ್ಬೆಂಡ್ ಬನ್ನ ಲೇಟ್ ಆಪುನಿಗೆ ಅಂಚ ಮೆಗ್ಗಿ ಬರ್ತದೆ ನಲ್ಲೆ ತೊಂಪೇರೆ. ಚೂರು ಕತ್ತಲೆ ಅಂಡ್ ಯಾನ್ ಜಾಸ್ತಿ ಲೇಟ್ ಅನ್ಪುನ ಬೊರ್ಚಿಂದು ಇತ್ತೆ ಪಿದಾಡ್ದೆ. ಅಂಚ ಇತ್ತೆ ಪಿದಾಡ್ದೆ ಆಂಡ್ ಪೋಡು. ಅವು ಒಂಚೂರು ಪೋಪುನ ರೋಡ್ ಸರಿ ಇಜ್ಜಿ, ಅಂಚ ಇಜ್ಜಿನ ಬಸ್ಟ್ ಪೋತುವೆ. ಅಂಚ ಮೆಗ್ಗಿಯನ ಬರ್ರೆ ಪಂಡೆ, ಅಂಚ ಮೆಗ್ಗಿ ಬರ್ತದೆ ಇತ್ತೆ. ಅಂಚ ನನ ಪೋಡು. ಇನಿ ಎಂಚಿನ ಮಾತಾಪುಂಡು ಐನ್ ಮಾತ ನಿಕ್ಲೊಟ್ಟಿಗೆ ಶೇರ್ ಮಂತೊನ್ವೆ. ಎನ್ನ ವೀಡಿಯೋ ತೂದು ಸಪೋರ್ಟ್ ಮಂತೊಂದು ಉಲ್ಲೈನ ಮಾತೆರೆಗ್ಲ thank you so much. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ಚಾನಲ್ಗೆ ನಿಕ್ಲು ಪೊಸತ್ತಾದಿತ್ತನೇಂಡ ಸಬ್ಸ್ಕ್ರೈಬ್ ಮಂತೊಂದೆ ನಾನು ಸಪೋರ್ಟ್ ಮನ್ಪುಲೆ.
ಹ್ಮ್ ಈಗಲೇ ರೀಚ್ ಆತ. ಫುಲ್ ಕತ್ತಲೆ ಕತ್ತಲೆ ಅಂತ ತೋಜ್. ಹ್ಮ್ ಮೂಲೆಂಚಿನ ಯಾವ್ದುಂಡು ಇತ್ತೆ? ಇನಿ ಅಗೆಲ್ ಪ್ಲಸ್ deepavali ಸೆಲೆಬ್ರೇಷನ್ ಅದ ಕೀರ್ತೇಶ್. ಅಂಚ ಮೂಲ ಪ್ರಿಪರೇಷನ್ ಆವೊಂದುಂಡು. ಅಯೇ ದೀಪಗ್ ಬತ್ತಿ ಪಾರ್ದು ದಿಯೊಂದುಲ್ಲೆ. ಲಿತೇಶ್ಲ ಲಿತೇಶ್ ಎಂಚಿನ ಅಸಿಸ್ಟೆಂಟ್ ಆಯಗ್? ಎನ್ನ ಬಲೆ ಬಲೆ ಗೈಸ್ ಪೂರ ಇಜ್ಜಿ, ಯಾನ್ ಸಿಂಪಲ್
ಪೋಲೆ ಪೋಲೆ ಗಾಯ್ಸ್.
ವೈರನ್ ಪೂಜಿ ಬಲೆ ಬಲೆ ಅಂದಲ ಪನ್ ಪೂಜೆ ಅಂಚಾಂಡುದು.
ಓ
ಪಚ್ಚೊಲ್ಲೆ ಮೀಯರೆ ಜನ.
ಮೂಲಿತ್ತೆ ಮೆಕ್ಲು ದೀಪ ಮಾತ ಪೊತ್ತಾದ್ ಅಜ್ಜನ ಕಟ್ಟೆದ ಸುತ್ತಗಲ ದೀಯೊಂದುಲ್ಲೆರ್. ಇನಿ ಅಗೆಲ್ ಪ್ಲಸ್ ಐನೊಟ್ಟಿಗೆ ಉಂದು deepavali ಸೆಲೆಬ್ರೇಷನ್ಲ. ಮೂಲು ಉಂದು ಭೈರವಗ್ ಕರಿತೊಂದುಲ್ಲೆರ್. ಅವು ಫಸ್ಟ್ ಆಪುಂಡು ಯಾಪಲ. ಅಂಚ ಆ ಪೊರ್ತುಗು ಮೆಕ್ಲ್ ಮುಲ್ಪ ದೀಪ ಮಾತ ಪೊತ್ತದು ರೆಡಿ ಮಂತೊಂದುಲ್ಲೆರ್.
ಮೂಲು ದೀಪ ಬರೋದುಂಡು. ಈ ಓಡೆ ತೂಪುನೆಂದು ಗೊತ್ತಾವಡಿತದು. ಅಂಡೆ.
ಜಾಲ ಜಾಲ ಜಾಲ. ಹಾ, ಅನಿಸಿಕೆ ಅನಿಸಿಕೆ.
ಹಾ, ಅನಿಸಿಕೆ ಪನು ಪನುಷಯ ಎಂಚಿನ ಅನಿಸಿಕೆ ನಿನ್ನ ಮೇಕಲ್ನ deepavali ಕದ?
deepavali ಹಬ್ಬದ deepavali ಹಬ್ಬದ ಅನಿಸಿಕೆ.
ದೀಪ ದೀ ಒಂದು ಲೇರು ಬೊರ್ಲಾತಂಡ ಸರಿ ಆತನ ಅವ ಸರಿ ಸರಿ ಇದಿಲ್ಲ ಆಪೆದಿಲ್ಲ ಆಪೆಗೆ ಈ ಪೆಗದಿಲ್ಲ ಸರಿ ಇಲ್ಲ ಸರಿ ಇಲ್ಲ.
ಚಂದಾಗಿದೆ. ಅದನ್ನು ಸ್ವಲ್ಪ ಇನ್ನೊಂದು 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 ಈಚೆ ನಡುವಲ್ಲಿ.
ಈಚೆ ನಡುವಲ್ಲಿ ಇಡ್ಬೇಕಿತ್ತು ಅದೇ. ಹಾ, ಅಲ್ಪ ಅಲ್ಪ ಆಪೆಡ ಆಪೆಡ ಒಂಜಿಲ್ಲ.
ಆ ಸೈಡ್.
ಆಪೆ ಸೈಡ್ ಆಪೆ ಆ ಉಲೆ ಉಲೆ.
ಈಗ ಸರಿ ಆಯ್ತು.
ಮೇಲೆ, ಇದರ ಮೇಲೆ.
ಅದರ ಮೇಲೆ.
ಅದ್ರ ಮೇಲೆ ನಿನ್ನನ್ನೇ ಕೂರಿಸುದು.
ಹಾ, ಅದೇ.
ದೀಪ ಚೆಕ್ಕನ್ನ
ಇದು
ಓಡಬಲೆ.
ಸುತ್ತು ಸ್ಪರ್ಧೆ.
ನನ್ನ ನನ್ನದು ಏರುಂಡ. ಹಾ ಹ್ಮ್ ಪಚ್ಚುನಲ ಕೀರ್ತೇಶನಲ ಡೆಕೋರೇಷನ್ ದೀಪಾವಳಿಗೆ. ಏ?
ಮುಖಂದದಾಯ್ತು.
ಎಣ್ಣೆ ಹೆಜ್ಜೆ ಐತಿ, ಎಣ್ಣೆ ಹೆಜ್ಜ ಎಣ್ಣೆ ಬೇಡವನ್ನದಕ್ಕೆ.
ಇತ್ತೆ ದೀಪ ಪೂರ ದೀದಾಂಡ್. ಮೂಲು ಇತ್ತೆ ಇಂದು ಎನ್ನ ಮೆಗ್ಯನ ವೀಡಿಯೋಗ್ರಫಿ, ಆಯನ ಟ್ಯಾಲೆಂಟ್, ಆಯನ ವೀಡಿಯೋಗ್ರಫಿಡ್ ಕೆಲವು ಟ್ಯಾಲೆಂಟ್ ಪೂರ ತೋಜದೆ. ಅಂಚ ಕೆಲವು ವೀಡಿಯೋ ಆ ಎಂಕ್ ದೆತ್ತುದು ಕೊರಿಯೆ. ಅಂಚ ಆಯಿಲ್ಲ ಎನ್ನೊಟ್ಟಿಗೆ ಶೇರ್ ಮಂತದೆ. ತುಲೆ ತುಲೆ ಸೆಟ್ಟೆ ಬಾರಿ ಶೋಕ್ ತೋಜೊಂದುಂಡಿತ್ತೆ ಫುಲ್ ದೀಪ ದೀದ್. ಆ್ಯಕ್ಚುಲಿ ಇಂದು ಅಗೆಲ್ ಇಂದಕ್ಕೆ ದುಂಬೆ ಆವಡಿತ್ತಂಡು, ದೀಪಾವಳಿದ ಆ ಟೈಮ್ ಆವಡಿತ್ತಂಡು. ಪ್ರತಿ ವರ್ಷಲ ದೀಪಾವಳಿದ ಅಪಗನೆ ಆಪುನೆ. ಆಂಡ ಇತ್ತೆ deepavali ಕರಿದು ಒಂಜಿ ವಾರ ಆವೊಂದು ಬತ್ತುಂಡು. ಇತ್ತೆ ದಾನೆ ಆಯ್ನೆ ಪಂಡ ಅಕ್ಲೆಗ್ ಸೂತಕ ಇತ್ತಂಡು ಎನ್ನ ಅಜ್ಜಿಲ್ಲದಕ್ಲೆಗ್. ಅಂಚ ಐನೆಟ್ ಚೂರು ಲೇಟ್ ಆಂಡ್. ಅಂಚ ಪ್ರತಿ ವರ್ಷಲ ಆಪುಂಡು. ಇಂದು ಎನ್ನ ಅಜ್ಜಿಲ್ಲು, ಅಜ್ಜಿಲ್ಲು ಪಂಡ ಎನ್ನ ಅಮ್ಮನ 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 ಇಲ್ಲು. ಅಂಚ ಪ್ರತಿ ವರ್ಷಲ ಪ್ರತಿ ಸಲಲ ಅವಳು ಅಗೆಲ ಆಪುಂಡು. ಪಂಡ ಅಲ್ಪ ಅಜ್ಜನ ಕಟ್ಟೆ ಉಂಡು. ಅಂಚ ಐನೆಟ್ ಅಗೆಲ ಆನಗ ಆನಗ ಪೋವೊಂದಿಪ್ಪುವ. ಈ ಸರ್ತಿ ಯಾನ್ ಬರಿಯರೆ ರೀಸನ್ ಎನನ್ ಸ್ಪೆಷಲ್ ಆದ್ ಇನ್ವೈಟ್ ಮಂತಿತ್ತೆರ್. ಪಂಡ ಎಂಕ್ ಒಂಜಿ ಸಮ್ಮನ ಇತ್ತುಂಡು. ಅಂಚ ಐನೆಟ್ ಯಾನ್ಲ ಬತ್ತ್ನೆ. ತೂಲೆ ಇಂದು ಪೂರ ಎನ್ನ ಮೆಗ್ಯನ ವೀಡಿಯೋಗ್ರಫಿ ಟ್ಯಾಲೆಂಟ್. ಆಯೆ ಮಾತ ತೋಜಾದೆ. ಐಕ್ ಬೋಡಾದ್ ನಿಕ್ಲೊಟ್ಟಿಗೆ ಐನ್ ಯಾನ್ ಶೇರ್ ಮಂತೊಂದುಲ್ಲೆ. ಇಂದು ದೀಪದ ಬೊಲ್ಪುನು ತೂಪುನ ಒಂಜಿ ಪೊರ್ಲೇ ಬೇತೆ. ಮೂಲು ಅಜ್ಜನ ಗುಂಡದ ಇಲ್ಲ ದೆತ್ತದೆ. ತುಲೆ ಏತ್ ಪೊರ್ಲು ತೋಜೊಂದುಂಡು ಅಜ್ಜನ ಗುಂಡ. ಮಾತೆರೆಗ್ಲ ಆ ಅಜ್ಜೆ ಎಡ್ಡೆ ಮನ್ಪಡ್, ಅಜ್ಜನ ಶ್ರೀರಕ್ಷೆ ನಿಕ್ಲ ಮಾತೆರ್ನಲ ಮಿತ್ತಿಪ್ಪಡಂದು ಯಾನ್ ಕೇನೊನುವೆ.
ಈ ವಿಡಿಯೋಗ್ರಫಿ ಟ್ಯಾಲೆಂಟ್ ಎಂಚಾತನದು ಕಮೆಂಟ್ ಮನ್ಪುಲೆ. ಎನ್ನ ಮೆಗ್ಯನ ಟ್ಯಾಲೆಂಟ್ನ್ ನಿಕ್ಲೊಟ್ಟಿಗೆ ಶೇರ್ ಮಂತದ ಎಂಚಾತನಂದು ನಿಕ್ಲೆಗ್ ಒಂದೆಟ್ ಖುಷಿ ಆತನ ಪಂದ್ ಎಂಕ್ ಕಮೆಂಟ್ ಮಂತ್ ತೆರಿಪಾಲೆ. ಇತ್ತೆ ಮೂಲು ಅಜ್ಜಗ್ ಅಗೆಲ್ ಬಲಸದ್ ಕೈ ಮುಗಿಯರೆ ಪಂದ್ ಉಂತದ. ಎನ್ನ ವಿಡಿಯೋ ತೂಪುನ ಮುಖಾಂತರ ನಿಕ್ಲ ಇಂದೆಟ್ ಭಾಗಿಯಾತಾರ್, ನಿಕ್ಲೆಗ್ಲ ಆ ಅಜ್ಜನ ಆಶೀರ್ವಾದ ತಿಕ್ಕಡ್. ಯಾನ್ ಅಲ್ಪ ಗಿಟ್ಟ ಪೋಪುಲೆಕ ಇಜ್ಜಿ, ಅಂಚ ಯಾನ್ ಚೂರು ದೂರಡೆ ಉಂತದೆ. ನನ ನಿಕ್ಲು ಪನೊಡ್ಚಿ ಈರ್ ಎಂಚ ಪೋಯರ್ ಅಡೆಗ್ ಅಂದ್. ಯಾನ್ ಚೂರು ದೂರಡೆ ಉಂತದೆ, ಝೂಮ್ ಮಂತುದು ವೀಡಿಯೋ ಮಂತೊಂದುಲ್ಲೆ ಅಂಚ. ಆ್ಯಕ್ಚುಲಿ ಆ ಪೊರ್ತುಗು ಹಸ್ಬೆಂಡ್ ಎನ್ನ ಹಸ್ಬೆಂಡ್ ಬತ್ತಿಜ್ಜಂಡ ಸುಮಾರು ಲೇಟ್ ಆತುಂಡು ಬನ್ನಗ. ಆಲ್ಮೋಸ್ಟ್ ಎಂಕ್ಲ ಕೈ ಮುಗಿಯರೆ ಉಂತುದು ಚೂರು ಪೊರ್ತಾನಗ ಬತ್ತೆರ್ ಆರ್ ಅಂಚ. ಇತ್ತೆ ಮೂಲು ಪ್ರಾರ್ಥನೆ ಮಂತೊಂದುಲ್ಲೆರ್. ಕೆಲವೆರ್ ಅಕ್ಲಕ್ಲ ಕಷ್ಟನ್ ಕಷ್ಟದ ಕಾಲಡ್ ದಾಯ್ತಲ ನೆನೆತುದು ಒಂಜಿ ಪರಕೆ ಪಂಡ ದಿಪ್ಪೆರ್, ಐನ್ ಮೂಲು ಬತ್ತುದು ಸಂದಾದ್ ಪೋಪೆರ್. ಅಂಚ ಐನ ಬಗ್ಗೆ ಪ್ರಾರ್ಥನೆ ಮಂತ್ ಪನೊಂದುಲ್ಲೆರ್. ಅಲ್ವ ಪ್ರಾರ್ಥನೆ ಪೂರ ಆದ್ ಕೈ ಮುಗಿದಾದ್ ಇತ್ತೆ ಮೂಲು ನನ deepavali ಸೆಲೆಬ್ರೇಷನ್ ಪಂಡ ಪಟಾಕಿ ಉಂದು ಪುಡಪುನ ಕಾರ್ಯಕ್ರಮ ಮಾತ ಸ್ಟಾರ್ಟ್ ಆತುಂಡು ಅಂಚ.
ಅವು ಕೆಲವು ಜನ ಅಂಚೆನೆ.
ಅಂದ್ ಕೆಲವು ಜನ ಅಂಚನೆ.
ಪೊರ್ತಾಂಡ ಅಂಚ ನೆನಪಾಪುಂಡು ಪಾತೆರ್ನ ಪೊರ್ತಾಪುಂಡು.
ಅದ ಅಂದ.
ಅವು ಇತ್ತೆ ಪೊರ್ತಾನಗ ಪಾತೆರ್ಜಿಂದಂಡ ಬುಕ್ಕ ಪಾತೆರ್ನಡ ಗೊತ್ತಾಪುಂಡು ಐಕ್ ಬೋಡಾದ್.
ಅವು ಈ ಅಂಚನೆ ಲೇಟ್ ಅಂಚನೆ ಮೆಲ್ಲ ಲೇಟ್ ಅದು ಸುಮಾರು ಪಾತೆರಡ ನಮ್ಮ ಕೈಯ ಒಂಜಿ ಪೋತುಂಡು ಪಟಾಕಿ.
ಓ ಆ ಎಂಚಿನ ಬಿಡ್ತೀರಿ. ಪಾಪ.
ಅವು ನಮ್ಮಗಲ್ಲ ನಕ್ಷತ್ರ ಒಂದೇ ಯಾನು ಕ್ಯಾನ್ ಇಂಚ ಕಡ್ಡಿಡು ವರ್ಕನ ಪೋತು ಸುಮಾರು ವರ್ಷ ಪತ್ತುಂಡಾತ.
ಸುದೀಪ್. ರೆಡಿ.
ಹ್ಮ್ ಕಲೆಕ್ಷನ್ ಹದಿನೈದರ ಲಕ್ಷ ಅಂದ್ರೆ.
ಜೋಕುಲು ಪೂರ ಮೂಲು ಪಟಾಕಿ ಪುಡತೊಂದು ಜಾಲಿ ಅಂತೊಂದುಲ್ಲೆರ್. ಜೋಕುಲು ಮಾತ್ರ ಅತ್ತ್, ಮಾತೆರ್ಲ ಮಲ್ಲಕುಲ್ಲ ಎಲ್ಯಕುಲ್ಲ ಮಾತೆರ್ಲ.
ಹೌದು, ಆಯ್ತು.
ಉಂದೊಂಜಿ ಫ್ಯಾಮಿಲಿ ಇಂಚ ಫಂಕ್ಷನ್ ಆನಗ ಐನೊಟ್ಟಿಗೆ ಸೆಲೆಬ್ರೇಷನ್ ಇಂಚಿನ deepavali ಅಂಚಿನ ಮಾತ ಸೆಲೆಬ್ರೇಷನ್ ಪೂರ ಮನ್ಪುನೆ ಆ ಒಂಜಿ ಐನೊಂಜಿ ಖುಷಿಯೇ ಬೇತೆ. ಮಾತೆರ್ಲ ಒಟ್ಟು ಸೇರ್ದಾನಗ ತಮಾಷೆ ಮಂತೊಂದು ಕಾಮಿಡಿ ಮಂತ್ ಕಾಮಿಡಿ ಪಾತೆರೊಂದು ತೆಲ್ತೊಂದು ಪತ್ತೊಂದು ಐನೊಂಜಿ ಮಜಾನೇ ಬೇತೆ.
ಅಬ್ಬ, ಎಂಕ್ ವೀಡಿಯೋ ಅನ್ಪುನ ಪೂರ ಅಡ್ಡ ಇಲ್ಲ. ಬೇಗ ಬೇಗ ಜಾಗ.
ಇಂಚಿನ ಮಾತ ಸಂದರ್ಭಡ್ ಇಂದು ಪೂರ ತಿಕ್ಕುನೆ ಇಂದೆಕ್ ಮಾತ ಒಂಜಿ ಪುಣ್ಯ ಮಂತುದಿಪ್ಪೊಡು.
ಅವು ಅಡ್ಡ ಸ್ಪೀಡ್ ಉಂಡಿಯಾ? ಹಾ.
ಏ ಇಂಚೆ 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 ಇಂದ ಆಯ್ತು ಅನ್ಬಿಡೆ. ಆತ ಅಂಚಿಗೆ ಏರೆಗೆ ತುಯ್ಯರೆ.
ಆಯನ ಅಜ್ಜಗ್ ಹೊಸ ಎಲ್ಲ ಸ್ಟೇಟಸ್ ಆಡ್ಬೇನೆ ಬದುಕುದೋರಿನ ಸ್ಟೇಟಸ್ ಆಡ್ಬೇನೆ
ಬದುಕು ಬಾಡುಂಡೆ.
ಒರಿಜಿನ್ ಎಂಚಲ ಮಾಡು. ಹಾ, ಕುತ್ತ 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 ಕುತ್ತತ್ಯ ಮಿತ್ತತ್ಯ ಏ ಮಿತ್ತು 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 ಕುತ್ತ ಕುತ್ತ ಟಾಪವು
ಆರೆ ಇದ ದೀಪನ್ ಚೆಕ್ಕ ಒಂದೇ ಮಂದು ಇಜ್ಜಾಂದು.
ಪಲ್ಲೆ ಟಾಪ ಬಲ್ಲೆ ಟಪ ಬಲ್ಲೆ ಟಪವನಲ್ಲಿ ಬಲ್ಪೆಪ ಟಪ್ಪಲ್ಲೆ
ಅದು ಈರೆಗೆ ಸ್ಪೀಡ್ ಇಲ್ಲ ಏರಲ್ಲಿ, ಸ್ಲೋ ಲಾಯರಲ್ಲಿ ಇದು ಆಯ್ತಾ.
ಟಪ ಟಪ ಅದು ಏತು ಬೇಗ ಯಾರಪ್ಪ.
ಇಂದು ಪೂರ ಆಯ್ನಿರ್ದು ಬೊಕ್ಕ ಅಲ್ಪ ಮಲ್ಲ ಮಲ್ಲ ಗರ್ನಲ್ ಲಕ್ಷ್ಮೀ ಪಟಾಕಿ ಪೂರ ಪುಡತೊಂದಿತ್ತೆರ್. ಅಂಚ ಯಾನ್ ಸೀದಾ ಉಲೈ ಬತ್ತೆ. ಎಂಕ್ ಆ ಸೌಂಡ್ ಆಪುಜಿ ಅಂಚ ಐನೆಟ್. ಅಂಚ ಎಂಕ್ ಇತ್ತೆ ಮೂಲು ಸಮ್ಮನ ಬಲಸೊಂದುಲ್ಲೆರ್. ಅಂಚ ಉಂದು ಇಂದು ಮಲ್ಲ ಮಾಮಿನ ಲೆಕ್ಕಡ್ ಸಮ್ಮನ ಎಂಕಿನಿ. ಇಂಚಿನ ಮಾತ ಟೈಮ್ಡ್ ಇಂಚ ಫ್ಯಾಮಿಲಿ ದೊಟ್ಟಿಗೆ ಒಂಜಿ ಫಂಕ್ಷನ್ ಗ್ ಪೂರ ಪೋದು ಅಲ್ಪ ಅಕ್ಲ್ನೊಟ್ಟಿಗೆ ಇತ್ತೊಂದು ಪಾತೆರೊಂದು ಪೂರ ಇಪ್ಪುನಗ ನಮ್ಮ ಕೆಲವು ಮನಸ್ಸಿಗೆ ಇತ್ತಿನ ಬೇಜಾರು ಬೇನೆ ಪೂರ ಒಂತೆ ಕಮ್ಮಿ ಆಪುಂಡು. ಆ ಒಂಜಿ ಆ ಗಳಿಗೆಡ್ ಮಾತ ಒವುಲ ನೆನಪಾಪುಜಿ ನಮಕ್. ಉಂದು ಎಂಕಾಯಿನ ಎಕ್ಸ್ಪೀರಿಯನ್ಸ್. ಪ್ರತಿ ಸರ್ತಿ ಒವು ಫ್ಯಾಮಿಲಿ ಫಂಕ್ಷನ್ ಆಂಡಲ ಅವ್ಲು ಎಂಕಲ್ನ ಫ್ಯಾಮಿಲಿಗ್ ಪೋಪುನೆ ಪಂಡಂಡೆ ಒಂಜಿ ಖುಷಿಯೇ ಬೇತೆ ಎಂಕ್ಲೆಗ್. ದಾಯೆ ಪಂಡ ಅಲ್ಪ ಎಂಕಲ್ನ ಪಾತೆರ ಕತೆನೇ ಬೇತೆ ರೀತಿಡ್ ಇಪ್ಪುಂಡು. ಖುಷಿತ ವಾತಾವರಣನೇ ಇಪ್ಪುಂಡು ಹೆಚ್ಚಲ ಅಂಚ ಐನೆಟ್. ನಿಕ್ಲೆಗ್ ಇಂಚಿನ ಇಂಚಿನ ಎಕ್ಸ್ಪೀರಿಯನ್ಸ್ ಉಂಡ ಐನ್ ಅಂಚ ಇತ್ತುಂಡ ಎನ್ನೊಟ್ಟಿಗೆ ಶೇರ್ ಮಂತೊಲ್ಲೆ.
ಡ್ರೆಸ್ ತೋಜುಜಿ.
ಅಬ್ಬ ಈ ಈತ ದಿನ ತಿಕ್ಕಂದ ಕುಕ್ಕದ ಸೀಸನ್ ಮುಗೀತದೆ ಅಂದ್ರೆ ಮುರಳಿ ಬೈಟದ ಬರಲ್ಲ ತಿಂದಿಚ್ಚೆ ಕಾಯಿ ಕುಕ್ಕದ.
ಪಪ್ಪ ಬರಲಿಲ್ಲ. ದೇತನ್ ಪೋ.
ಮಾಮಡ ಓ ಬರ್ನಾವ್.
ಎಂಗ್ ಚಿಕ್ಕವು.
ಇತ್ತೆ ವನಸ್ ಬಲಸೊಂದುಲ್ಲೆರ್. ಇನ್ನೇನ ಫೇವ್ರೇಟ್ ಕೋರಿ ರೊಟ್ಟಿ. ಅಂಚ ರೊಟ್ಟಿ ಚೂರು ಜಾಸ್ತಿ ಪಾಡ್ಪಾಯೆ, ಬುಕ್ಕ ಬಾಕಿದ ಪೂರ ಚೂರು ಚೂರೇ ಪಾಡ್ಪಾಯೆ. ದಾಯೆ ಪಂಡ ಎಂಕ್ ಏತ್ ಆಪುಂಡ ತಿನಿಯರೆ ಯಾನ್ ಆತೆನೆ ಪಾಡ್ಪಾವೊಂಡೆ, ವೇಸ್ಟ್ ಮನ್ಪೆರೆ ಬಲ್ಲಿ ಅನ್ಪುನ ಉದ್ದೇಶಗ್ ಬೋಡಾದ್. ಬಲಸೆರೆ ಸುಮಾರು ಬಲಸುವೆರ್. ಈ ಟೈಮುಡು ಅಂಚ ಮಾತ ತಿನಿಯರೆ ಆಪುಜಿ. ಐಕ್ ವನಸುದ ವಿಷಯಡ್ ವೇಸ್ಟ್ ಮನ್ಪುನ ಸರಿ ಅತ್ತ ಅನ್ಪುನ ಒಂಜಿ ಉದ್ದೇಶಗ್ ಬೋಡಾದ್ ಎಂಕ್ ಏತ್ ಬೋಡು, ಎಂಕ್ ಏತ್ ತಿಂಡ್ರೆ ಆಪುಂಡು ಯಾನ್ ಆತೆನೆ ದೆತೊನುವೆ.
ಅತ್ತ ಉಂತು ಬರಗ್ಲೆ. ಅಪ್ಪ ಐನ್ ಕಾರ್ಡ್ ಐನ್ ಪಾಡೊಂದು ಒಲಿಯದ.
ಇದು ನೆಕ್ಸ್ಟ್ ಡೇದ ಒಂಜಿ ವೀಡಿಯೋ. ಇಲ್ಲಡೆಗ್ ಉಂದು ಬತ್ತಿತ್ತುಂಡು, ಎಂಚಿನ ಅಳಿಲು ಬತ್ತಿತ್ತುಂಡು. ಉಂದೊಂಜಿ ಬಾರಿ ಅಪರೂಪದ ಪ್ರಾಣಿ ಆದ್ ಪೋತುಂಡು ಇತ್ತೆ. ದುಂಬಂತ ಓಲಾಂಡಲ ತೂಯೆರೆ ತಿಕ್ಕೊಂದಿತ್ತುಂಡು, ಇತ್ತೆ ಮಾತ ತಿಕ್ಕುಂಡೆ ಇಜ್ಜಿ ತೂಯೆರ್ನೆ. ಅಂಚ ಒಂಜಿ ಐನ ವೀಡಿಯೋ ಕ್ಲಿಪ್ಪಿಂಗ್ಸ್ ನೆನ್ನೊಟ್ಟಿಗೆ ಆ್ಯಡ್ ಮಂತುದೆ. ಎಂಕ್ಲು ಆ್ಯಕ್ಚುಲಿ ನೈಟ್ ಸುಮಾರು ಲೇಟ್ ಆದಿತ್ತುಂಡು, ಅಂಚ ನೈಟ್ ಬತ್ತಿಜ್ಜಿ, ಹಸ್ಬೆಂಡ್ ಮಾತ್ರ ಬತ್ತಿತ್ತೆರ್. ಅಂಚ ನೆಕ್ಸ್ಟ್ ಡೇ ಯಾನ್ ಬೊಕ ಅಮ್ಮಲ ಬತ್ತ. ಇಂದು ಈತ್ ಇನಿತ ವೀಡಿಯೋ. ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ. ಎನ್ನ ವೀಡಿಯೋ ತೂದು ಏರ್ ಮಾತ ಎಂಕ್ ಸಪೋರ್ಟ್ ಮಂತೊಂದುಲ್ಲಾರ ಅಕ್ಲೆ ಮಾತೆರೆಗ್ಲ ನನೊರ thank you so much. ನನಾತ್ ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ.
ಈ ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ವಿಡಿಯೋ ನಿಕ್ಲೆ ಪೊಸತಾದ್ ತೂದಿತ್ತನಂಡ ಸಬ್ಸ್ಕ್ರೈಬ್ ಮಂತದೆ ನಾನು ಸಪೋರ್ಟ್ ಮನ್ಪುಲೆ. ನನೋರ ಏರ್ ಮಾತೇನ ವಿಡಿಯೋ ತೂದು ಎಂಕ್ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಂತೊಂದುಲ್ಲಾರ ಅಕ್ಲೆ ಮಾತೆರೆಗ್ಲ thank you so much.